ಜೋಡಿ ರಸ್ತೆ, ಮೈಸೂರು ವತಿಯಿಂದ ಅನ್ನ ಪ್ರಸಾದ, ಅನ್ನ ಪ್ರಸಾದ. ದಯವಿಟ್ಟು ಎಲ್ಲರೂ ಬಂದು ಸಾವಧಾನವಾಗಿ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ. ಇದು ಚಾಮುಂಡೇಶ್ವರಿ ಸೇವಾ ಸಮಿತಿ, ಚಾಮರಾಜ ಜೋಡಿ ರಸ್ತೆ, ಮೈಸೂರು.
ಸ್ವೀಕರಿಸಿ. ಕಾರ್ ನಿಲ್ದಾಣದ ಸಮೀಪ, ಬಸ್ ನಿಲ್ದಾಣದ ಹಿಂಭಾಗದಲ್ಲಿ, ಕಾರ್ ಪಾರ್ಕಿಂಗ್ ಹತ್ತಿರ, ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಪ್ರಸಾದವನ್ನು ವಿತರಿಸಲಾಗುತ್ತಿದೆ. ಎಲ್ಲ ಭಕ್ತಾದಿಗಳು ಬನ್ನಿ, ಪ್ರಸಾದವನ್ನು ಸ್ವೀಕರಿಸಿ. ಇದೀಗ ಉಪಹಾರದ ವಿತರಣೆ, ತಿಂಡಿ ವಿತರಣೆ ಮಾಡಲಾಗುತ್ತಿದೆ. ನಂತರ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು.
ಇದು ಚಾಮುಂಡಿ.
ಒಂದು ದಿನ ದಾಸೋಹ ಸೇವೆಗೆ 15,000 ರೂಪಾಯಿಗಳನ್ನು ಹಾಗೂ ವರ್ಷದಲ್ಲಿ ಒಂದು ದಿನ ಕುರುವಟ್ಟಿ ವಾಸ್ತವ ಸೇವೆಗೆ ವಿವಿಧ ಸೇವೆಗಳನ್ನು ಮತ್ತೆ ಶ್ರೀ ರಾಜರಾಜೇಶ್ವರಿ ಅತಿಥಿ ಗೃಹದಲ್ಲಿ ಕೊಠಡಿ ಕಾಯ್ದಿರಿಸಲು ಹಾಗೂ ಹಣ ಪಾವತಿಸಲು
ಬಮ್ಮ.
ರೂಪಾಯಿಗಳನ್ನು ಪಾವತಿಸಿ ಸೇವೆ ಮಾಡಿಸಬಹುದಾಗಿದೆ. ಆಸಕ್ತ ಸೇವಾರ್ಥ ಭಕ್ತಾದಿಗಳಿಗೆ ದೇವಾಲಯದಲ್ಲಿ ಕುರುವಟ್ಟಿ ಸೇವೆ.
sir, ಇವ್ರು ಹೋಗ್ಬೋದಾ? ಮೊದಲ ಆಷಾಢ ಶುಕ್ರವಾರ, ಸೊ 5 ವಾರಗಳು ಬರುತ್ತೆ. ಮೊದಲ ಆಷಾಢ ಶುಕ್ರವಾರದ ಪ್ರಯುಕ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬರೋದ್ರಿಂದ ಇಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಹಾಗೆ ಪ್ರೈವೇಟ್ ವೆಹಿಕಲ್ಗಳು ಯಾವುದೇ ರೀತಿಯಾಗಿ ಅಲೌ ಇಲ್ಲ. ಏನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ನಾವೇನು ನೋಡಿದ್ವಿ, ಅಲ್ಲಿ ದಾಟ್ಕೊಂಡು ಈ ಒಂದು ಜಾಗಕ್ಕೆ ಬರ್ತಾರೆ. ಈ ಒಂದು ಜಾಗದಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ಕೂಡ ಚೆಕ್ ಮಾಡಿ ಅವ್ರನ್ನ ಬಿಡ್ತಾ ಇರುವಂಥದ್ದು. ನಾನು VIP, ನಾನು MLA ಕಡೆಯವನು, ಅಥವಾ ನಾವು ಆಫೀಸರ್ಗಳ ಬಾಮೈಕ್ಳು ಅಥವಾ ಅವರ ಹೆಂಡತಿ ಕಡೆಯವರು ಅಂತ ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಬಂದರೆ ಆ ಪೊಲೀಸರು ಕೂಡ ಕರ್ತವ್ಯವನ್ನು ಕೂಡ ಅವ್ರು ಮಾಡಲಿಕ್ಕೆ ಬಿಡಿ. ಆ ಕರ್ತವ್ಯಕ್ಕೆ ಅಡ್ಡಿನೂ ಕೂಡ ನೀವು ಪಡಿಸೋದು ಬೇಡ. ಸೊ ಇವತ್ತು ಮೊದಲ ಆಷಾಢ ನೋಡಿ, ಈ ಥರ ವೆಹಿಕಲ್ಗಳು ಏನಿದೆ, KSRTC vehicle, ಈ ಥರ ವೆಹಿಕಲ್ಗಳಲ್ಲಿ ಆರಾಮಾಗಿ ಹೋಗ್ಬೋದು. ಸೊ ಒಂದು 15ರಿಂದ 16 ಇಲ್ಲ 17 ನಿಮಿಷ ಒಂದು ಜರ್ನಿ ಆಗ್ತದೆ ಅಷ್ಟೇ. ಬಿಟ್ಟು ಪೊಲೀಸವರು ಹತ್ರ ಬಂದ್ಬಿಟ್ಟು ಅವರ ನೇಮ್ ಪ್ಲೇಟನ್ನು ನೋಡಿ, ಓ ನಿಮ್ಮ ಹೆಸರಾ, ಓ ಯಾವ ಸ್ಟೇಷನು, ಈ ಥರ ಕೆಲವರು ದಿಮಾಕ್ ತೋರಿಸುವಂಥ ಕೆಲಸನೂ ಕೂಡ ಮಾಡ್ತಾರೆ. ನಾನು MLA ಕಡೆಯವರು ಅಥವಾ ನಾನು MP ಕಡೆಯವನು ಅಥವಾ MLA ಗೆಲ್ಲೋದಕ್ಕೆ ನಾನು ತುಂಬ ಸಹಕಾರ ಮಾಡಿದ್ದೀನಿ ಸರ್, ನಮ್ಮನ್ನು ನೋಡಿಲ್ವಾ ಸರ್, ನಮ್ಮನ್ನು ಬಿಡಿ ಸರ್ ಅಂತ. ಸೊ ಒಂದು ವೆಹಿಕಲಲ್ಲೇ 4-5 ಜನನ ತುಂಬ್ಕೊಂಡು ಬಂದಿರ್ತಾರೆ.
ಆಮೇಲಿಂದ ಪಾಸ್ ಇರೋರಿಗೆ ಮಾತ್ರ ಇಲ್ಲಿ ಅಲೋ ಮಾಡ್ತಿರೋದು. ಇನ್ನು ಇನ್ಫ್ಲೂಯೆನ್ಸ್ ಯೂಸ್ ಮಾಡೋರು ಕೂಡ ದಯವಿಟ್ಟು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ಫ್ಲೂಯೆನ್ಸ್ ಯೂಸ್ ಮಾಡೋದು, ಸರ್ ನಾನು ಅವ್ರ ಫೋನ್ ಕೊಡೋದು ಇದೆಲ್ಲ ಮಾಡ್ತಿರ್ತಾರೆ.